ಲೋಕಸಭಾ ಚುನಾವಣೆ ಬಂದಾವ್ರಿ. ಲೋಕಸಭಾ ಚುನಾವಣೆ ಬಂದಾಗ ನಾಮಪತ್ರ ಸಲ್ಲಿಸುವಾಗ ಪ್ರತಿಯೊಬ್ಬ ಅಭ್ಯರ್ಥಿಯೂ ಸಹಿತ ಕೋಟಿ ಕೋಟಿ ರೂಪಾಯಿ ಆಸ್ತಿ ಪಾಸ್ತಿ, ಬಂಗಾರ, ವಜ್ರ, ವೈಡೂರ್ಯ, ಹೊಲ, ಮನೆ, ಜಮೀನು, ತಮ್ಮ ಫಾರ್ಮ್ ಹೌಸ್ಗಳನ್ನ ನೋಂದಣಿ ಮಾಡಿ ತೋರ್ಸಾಕತ್ತಾರ. ನೂರಾರು ಕೋಟಿ ರೂಪಾಯಿ ಆಸ್ತಿಗಳನ್ನ ತೋರ್ಸಾಕತ್ತಾರ. ಒಮ್ಮೊಮ್ಮೆ ಸಂಸದ ಆದವರು ತಮ್ಮ ಆಸ್ತಿಗಳು ದುಪ್ಪಟ್ಟನ್ನಾಗಿ ತೋರಿಸಿದಾರ. ಯಾವ ಇವರು ಮೆಹನತ್ ಮಾಡಿದ್ರಿ, ಯಾವ ಕೂಲಿ ಕೆಲಸ ಮಾಡಿದರು, ಯಾವುದು ಬೆವರು ಸುರಿಸಿದ್ರು, ಏನು ಇವರು ಉದ್ಯೋಗ ಮಾಡಿದರು, ಯಾವ ರೀತಿ ಇವರ ಆಸ್ತಿಗಳು ದುಪ್ಪಟ್ಟಾದವು, ಅದನ್ನು ಕೇಳುವ ಹಕ್ಕು ಯಾರಿಗೆ ಐತ್ರಿ? ಒಬ್ಬ ಸಾಮಾನ್ಯ ಮತದಾರ ಇವತ್ತು ಮತ ಹಾಕಿದ ಮೇಲೆ ಇವರು ಲೋಕಸಭಾಕ್ಕೆ ಪ್ರವೇಶ ಮಾಡ್ತಾರೆ, ರಾಜ್ಯಸಭಾಕ್ಕೆ ಪ್ರವೇಶ ಮಾಡ್ತಾರೆ, ವಿಧಾನ ಪರಿಷತ್ತು ಮತ್ತು ವಿಧಾನಸಭಾಕ್ಕೆ ಪ್ರವೇಶ ಮಾಡ್ತಾರೆ. ಇವರು ನೂರಾರು ಕೋಟಿ ರೂಪಾಯಿ ಆಸ್ತಿವಂತರಾದವರು ಎಲ್ಲಿಂದ ವಾಮ ಮಾರ್ಗದಿಂದ ಹಣ ಮಾಡಿದರು? ಆ ಆಸ್ತಿ ಪಾಸ್ತಿಯ ಹೊಣೆಗಾರರು ಯಾರು? ಮತದಾರ ಮಾತ್ರ ಅದೇ ಚಪ್ಪರದಲ್ಲಿ ಅದಾನ, ಅದೇ ಮನೆಯಲ್ಲಿ ಅದಾನ, ಅವನ ಸಂಸಾರದಲ್ಲಿ ಅದೇ ದಿನಗೂಲಿ ಮಾಡಿಕೊಂಡು ಮುನ್ನೂರು ನಾನ್ನೂರು ರೂಪಾಯಿ ತಂದು ಜೀವನ ಮಾಡಾಕತ್ತಾನ. ಆದರೆ ಇವರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಇವರು ನಾಮಪತ್ರ ಸಲ್ಲಿಸುವಾಗ ಅಫಿಡವಿಟ್ ಸಲ್ಲಿಸ್ಯಾರ. ಅಲ್ಲಿ ಸಾರಾಂಶವಾಗಿ ಸಂಪೂರ್ಣ ಆಸ್ತಿ ವಿವರಗಳನ್ನ ತೋರಿಸಿದಾರ. ಈ ಆಸ್ತಿ ಪಾಸ್ತಿಗಳು ಇವರು ಸಾವಿರ ಕೋಟಿ, ನೂರು ಕೋಟಿ, ಆರುನೂರು ಕೋಟಿ, ಐದುನೂರು ಕೋಟಿ, ಏಳ್ನೂರು ಕೋಟಿ ರೂಪಾಯಿವರೆಗೆ ನಾನು ಶ್ರೀಮಂತ, ನಾನು ಶ್ರೀಮಂತ ಅಂತೇಳಿ ತೋರಿಸಿದಾರ. ಇವರಿಗೆ ಯಾಕೆ ಬೇಕಾಗಿತ್ತು ಮತ್ತೆ ಜನಸೇವೆ? ಉದ್ಯೋಗ ಮಾಡುವ ಸಲುವಾಗಿ ಇವರು ಹೊಂಟಾರ್ರಿ. ಲೋಕಸಭಾ ಸದಸ್ಯ ಇವತ್ತು ಒಂದು ಸಾರಿ ಆದ್ರೆ ಸಾವಿರಾರು ಕೋಟಿ ಆಸ್ತಿ. ಒಮ್ಮೆ ವಿಧಾನ ಸಭೆಗೆ ಪ್ರವೇಶ ಮಾಡಿದಂಥ ಶಾಸಕ ಹೋಗುವಾಗ ಒಂದು ಹತ್ತು ಕೋಟಿ ಆಸ್ತಿ ತೋರಿಸ್ತಾನ. ಮತ್ತೊಮ್ಮೆ ಚುನಾವಣೆ ಬಂದಾಗ ಒಂದು ನೂರಾರು ಕೋಟಿ ರೂಪಾಯಿ ಆಸ್ತಿ ತೋರಿಸ್ತಾನ. ಇವೆಲ್ಲ ಆಸ್ತಿ ಪಾಸ್ತಿ ಜಪ್ತು ಮಾಡಿ ಅದೇ ಆಸ್ತಿ ಪಾಸ್ತಿಯನ್ನು ಬಡಬಗ್ಗರಿಗೆ ಹಂಚಿದರೆ ಬಡತನ ನಿರ್ಮೂಲನೆ ಆಕೈತಲ್ರಿ. ಇದ್ರ ಬಗ್ಗೆ ಏನು ಅನಿಸಿಕೆ ಅದಾವ ನಿಮ್ಮ ತಿಳಿಸ್ತೀರಿ ನನಗೆ? ಹಂಗಾದ್ರೆ ನಾಮಪತ್ರ ಸಲ್ಲಿಸುವಾಗ ಯಾರ್ಯಾರು ಅಭ್ಯರ್ಥಿಗಳು ಅಫಿಡವಿಟ್ ಮುಖಾಂತರ ಆಸ್ತಿ ಪಾಸ್ತಿ ಘೋಷಣೆ ಮಾಡ್ಯಾರ, ಆ ಆಸ್ತಿ ಪಾಸ್ತಿಗಳ ವಿವರವನ್ನು ಲಿಖಿತವಾಗಿ ಕೊಟ್ಟಾರ, ಅಫಿಡವಿಟ್ ಮುಖಾಂತರ ಕೊಟ್ಟಾರ, ಆ ಥರದ ಪ್ರತಿಯೊಂದು ನಕಲನ್ನು ಎಲ್ಲರಿಗೂ ಪ್ರೆಸ್ ಸ್ಟೇಟ್ಮೆಂಟ್ ಮುಖಾಂತರ ರಿಲೀಸ್ ಮಾಡಿದಾರ. ಇನ್ನು ನಾವು ಬೆನ್ನು ಹತ್ತಬೇಕಲ್ರಿ. ಭಾರತ ದೇಶದ ಬುದ್ಧಿಜೀವಿಗಳು, ಭಾರತ ದೇಶದ ಪ್ರಖ್ಯಾತ ನ್ಯಾಯವಾದಿಗಳು ಪಿ ಐ ಎಲ್ ಹಾಕಕ್ಕೆ ಹೋಗ್ತೀರಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗಳಲ್ಲಿ, ಇವರ ಆಸ್ತಿ ಹೆಂಗೆ ದುಪ್ಪಟ್ಟಾಯಿತು ಅದಕ್ಕೆ ತನಿಖೆ ಮಾಡುವ ಸಲುವಾಗಿ ಇನ್ನು ಅಭಿಯಾನ ಪ್ರಾರಂಭ ಮಾಡೋಣ. ಹಿತಚಿಂತಕರು, ಬುದ್ಧಿಜೀವಿಗಳು, ರಾಜಕೀಯ ವಿಶ್ಲೇಷಣೆಗಾರರು, ಹಿರಿಯ ಪತ್ರಕರ್ತರು ಎಲ್ಲರೂ ಕೂಡಿ ಇವ್ರನ್ನ ಬೆನ್ನ ಹತ್ತುನಲ್ರಿ. ಯಾರ್ಯಾರ ಬೆನ್ನ ಹತ್ತೀರಿ, ನಮ್ಮ ಜೊತೆ ಕೈ ಜೋಡಿಸ್ತೀರಿ ಈ ಅಭಿಯಾನಕ್ಕೆ? ಇನ್ನು ಬೀದರ್ದಿಂದ ಚಾಮರಾಜನಗರವರೆಗೆ ನಮ್ಮ ಪಯಣ, ನಮ್ಮ ನಡೆ ಪ್ರಾರಂಭ ಆಗುವುದು. ನಮ್ಮ ಸಹೋದ್ಯೋಗಿಗಳೊಂದಿಗೆ ನಾವು ಚುನಾವಣಾ ಸಮೀಕ್ಷೆ ಮಾಡುವ ಸಲುವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ. ನಿಮ್ಮ ಅಭಿಪ್ರಾಯ ನಮ್ಮ ಜೊತೆ ಹಂಚ್ಕೋರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, number one news Kannada follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮರ್ಯಾಕೆ ಹೋಗಬೇಡ್ರಿ. ಯಾವಾಗಲೂ ಈ ಜವಾರಿ ನ್ಯೂಸ್ ನಿಮ್ಮ ಸಲುವಾಗಿ ಐತಿ. ನಿಮ್ಮ ಆಶೀರ್ವಾದವೇ ನನಗೆ ಶಕ್ತಿ. ನಮಸ್ಕಾರ.